ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಕೋಲ್ಡ್ ಸೀಸನಲ್ಲಿ ಏನಾಗುತ್ತೆ, ಕೋಲ್ಡು ಕಾಫು ಜೊತೆಗೆ fever ಬರುತ್ತೆ. fever ಬರೋದು ಏನಕ್ಕೆ? ನಮ್ಮ ದೇಹದಲ್ಲಿ ಇರೋ ಟಾಕ್ಸಿನ್ಸ್ ಹೊರಗಡೆ ಹೋಗಬೇಕು ಅಂತ ಬರೋದು. ಆಗ ನೀವು ಒಂದು ಕಾಯಿಸಿ ಆರಿಸಿದ ನೀರನ್ನು ಅಲ್ಲಿ ಒದ್ದೆ ಬಟ್ಟೆ ಮಾಡಿಬಿಟ್ಟು ಹಣೆಗೆ ಇಡಬೇಕು. ಮತ್ತು ನೀವು ಬಟ್ಟೆ ಜಾಸ್ತಿ ಹಾಕಬಾರ್ದು, ಆ ಥರ ಮಕ್ಕಳನ್ನು ಕಾಪಾಡ್ಕೋಬೇಕು. ಈವನ್ ದೊಡ್ಡವರಾದರೂ ಅಷ್ಟೇ, ಸ್ವಲ್ಪ ಗಾಳಿ ಬೆಳಕು ಇರುವಲ್ಲಿ ಮಲಗಿಸ್ಬೇಕು. ಮತ್ತು ನೀವು ಇದೇ ಥರ ಮಾಡಿದಾಗ ಅದು ರೆಡ್ಯೂಸ್ ಆಗುತ್ತೆ. ಸೊ ತುಂಬ ನೀವು ಜ್ವರಕ್ಕೆ ಔಷಧಿ ಕೊಟ್ಟರೆ ಅದು ಅಲ್ಲೇ ಸಪ್ರೆಸ್ ಆದರೆ ಬೇರೆ ಕಾಯಿಲೆಗಳು ಬರುತ್ತೆ. ನೀವು ಟೆಂಪ್ರೇಚರನ್ನ ನೋಡ್ಕೋಬೇಕು. ಸ್ವಲ್ಪ ಹೈ ಆದಾಗ ಈ ಮನೆ ಮದ್ದುಗಳು ನಡೆಯುತ್ತೆ. ಅಮೃತ ಬಳ್ಳಿ ಕಷಾಯ ಇದನ್ನು ನೀವು ಮೂರು ಹೊತ್ತು ಕುಡಿಸ್ಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮತ್ತು ಒಳ್ಳೆ ಫುಡ್ಡನ್ನ ಕೊಡಬೇಕು, ಅಂದರೆ ಡೈಜೆಸ್ಟ್ ಆಗೋ ಥರ ಗಂಜಿ ಅಂಥದ್ದು ಮಾತ್ರ ಕೊಡಬೇಕು. ಆ ರೀತಿ ಒಂದು ಎರಡು ಮೂರು ದಿನ ಮಾಡಿದ್ರೆ ಅದೆಂಥ fever ಇದ್ದರೂ ಕಡಿಮೆ ಆಗ್ತಾ ಬರುತ್ತೆ. ಆ ರೀತಿ ಮನೆ ಮದ್ದನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.